ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಸದ್ಯ ಇಡೀ ರಾಜ್ಯಾದ್ಯಂತ ಹುಬ್ಬಳ್ಳಿ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹಿಂದಿನ ವಿಡಿಯೋದಲ್ಲಿ ಘಟನೆ ಹೇಗಾಯ್ತು ಅದರ ಸಂಪೂರ್ಣ ವಿವರವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಹೀಗಾಗಿ ಅದನ್ನ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಇಲ್ಲಿ ಹೇಳುವಂತ ವಿಚಾರ ಅಂದ್ರೆ psi Annapurna ಧೈರ್ಯಕ್ಕೆ ಸಂಬಂಧಪಟ್ಟ ಹಾಗೆ psi Annapurna ಹಿನ್ನೆಲೆಯನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಕಾರಣ, ಇನ್ನೊಂದಷ್ಟು ಪೊಲೀಸ್ ಅಧಿಕಾರಿಗಳಿಗೆ ಇದು ಉತ್ಸಾಹ ತುಂಬಲಿ ಎನ್ನುವಂತ ಉದ್ದೇಶದಿಂದ. ಯಾಕಂದ್ರೆ ನಾವು ಪ್ರಶಂಸೆಯನ್ನ ವ್ಯಕ್ತಪಡಿಸಿದಾಗ ಅಥವಾ ಒಳ್ಳೆ ಕೆಲಸವನ್ನ ಮಾಡಿದಾಗ ಶಹಬಾಸ್ ಎಂದಾಗ ಇನ್ನೊಂದಷ್ಟು ಮಂದಿಗೆ ಇದರಿಂದ ಪ್ರೋತ್ಸಾಹ ಸಿಗುತ್ತೆ. ಕಾರಣ, ಸದಾಕಾಲ ನಾವು ಪೊಲೀಸ್ ಇಲಾಖೆಯನ್ನ ದೂಷಿಸ್ತಾ ಇರ್ತೀವಿ ಅಥವಾ ಪೊಲೀಸ್ ಇಲಾಖೆಯನ್ನ ತರಾಟೆಗೆ ತೆಗೆದುಕೊಳ್ತಿರ್ತೀವಿ. ಒಂದಷ್ಟು ಪೊಲೀಸರು ಕೂಡ ಅದೇ ರೀತಿಯಾದಂತ ವರ್ತನೆಯನ್ನ ತೋರ್ತಾ ಇರ್ತಾರೆ ಬಿಡಿ. ಮತ್ತೊಂದು ವಿಚಾರ ಅಂದ್ರೆ ಈ ಎನ್ಕೌಂಟರ್ ಸರಿನಾ ತಪ್ಪಾ ಎನ್ನುವಂತ ಚರ್ಚೆ ನಡೀತಾ ಇದೆ. ನಾನು ಆರಂಭದಲ್ಲೇ ನಿಮಗೊಂದು ಕ್ಲಾರಿಟಿ ಕೊಡ್ತೀನಿ. ಒಬ್ಬ ಮನುಷ್ಯನ ಪ್ರಾಣವನ್ನ ತೆಗೆಯೋದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಎನ್ಕೌಂಟರ್ ಅನ್ನೋದನ್ನು ಕೂಡ ನಾವು ಬೆಂಬಲಿಸೋಕೆ ಸಾಧ್ಯ ಆಗೋದಿಲ್ಲ. ಎಲ್ಲಾ ಪ್ರಕರಣಗಳಲ್ಲೂ ಎನ್ಕೌಂಟ್ರೇ ಮಾಡಿಬಿಡೋದಾದ್ರೆ ಕೋರ್ಟು ಕಚೇರಿ ಇದರ ಯಾವುದರ ಅವಶ್ಯಕತೆಯೂ ಕೂಡ ಇರಲಿಲ್ಲ. ಆದರೆ ಈ ಪ್ರಕರಣಕ್ಕೂ ಬೇರೆ ಪ್ರಕರಣಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ. ಈ ಕ್ರಿಮಿಯನ್ನ ಇಟ್ಕೊಂಡು ಜೈಲಿನಲ್ಲಿ ಅನ್ನ ಹಾಕಿ ಸಾಕೋದಿಕ್ಕೆ ಸಾಧ್ಯ ಆಗ್ತಿತ್ತಾ? ಈ ಕ್ರಿಮಿಯನ್ನ ಜೈಲಿನಲ್ಲಿ ಇಟ್ಕೊಂಡು ಟಗರಿನಂತೆ ಕೊಬ್ಬಿಸೋಕೆ ಸಾಧ್ಯ ಆಗ್ತಿತ್ತಾ? ಇಲ್ಲ. ಈ ಕ್ರಿಮಿಯನ್ನ ಹೊಸಕಿ ಹಾಕಲೇಬೇಕಾಗಿತ್ತು. ಹೀಗಾಗಿ ಆ ಎನ್ಕೌಂಟರ್ಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರವನ್ನ ನಿಮ್ಮ ಜೊತೆಗೆ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಹೋಗ್ತೀನಿ. ಹಾಗೆ ಮತ್ತೊಂದು ವಿಚಾರ ಅಂದ್ರೆ, ನಾವು ಈ ಪ್ರಕರಣದ ಬಗ್ಗೆ ಚರ್ಚೆ ಮಾಡ್ತಾ ಮಾಡ್ತಾ ಒಂದಷ್ಟು ಪ್ರಕರಣವನ್ನ ಮರಿಬಾರ್ದು. ಯಾಕಂದ್ರೆ ಈ ಪ್ರಕರಣದಲ್ಲಿ ಆರೋಪಿಯ ಹಿನ್ನೆಲೆ ಯಾರಿಗೂ ಗೊತ್ತಿರಲಿಲ್ಲ. ಈತ ಬಿಹಾರದಿಂದ ಬಂದಂತವನು, ಈತ ಕೂಲಿ ಕಾರ್ಮಿಕ, ಹೀಗಾಗಿ ಎನ್ಕೌಂಟರ್ ಮಾಡಿ ಹಾಕಿದ್ರು ಪೊಲೀಸರು. ಆದರೆ ಅದೇ ಜಾಗದಲ್ಲಿ ಪ್ರಭಾವಿಗಳು ಇದ್ದಿದ್ರೆ, ಒಳ್ಳೆ ಇನ್ಫ್ಲೂಯೆನ್ಸ್ ಇರುವಂತಹ ವ್ಯಕ್ತಿಗಳು ಇದ್ದಿದ್ರೆ ಹಾಗೆ ಮಾಡ್ತಿದ್ರಾ ಎನ್ನುವಂತ ಪ್ರಶ್ನೆಯೂ ಕೂಡ ಮೂಡುತ್ತೆ. ಯಾವ ಕಾರಣಕ್ಕಾಗಿ ಆ ವಿಚಾರವನ್ನ ಹೇಳಿದೆ ಅಂದ್ರೆ, ಧರ್ಮಸ್ಥಳದ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 13 ವರ್ಷದಿಂದ ನ್ಯಾಯಕ್ಕೋಸ್ಕರ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಈ ಎನ್ಕೌಂಟರ್ ಸಂದರ್ಭದಲ್ಲಿ ನಾವು ಕೇಳಬೇಕಾದಂತ ಪ್ರಶ್ನೆ ಅಂದ್ರೆ, ಹೌದು ಇಲ್ಲಿ ಎನ್ಕೌಂಟರ್ ಆಯ್ತು, ಹಾಗಾದ್ರೆ ಅಲ್ಲಿ ಧರ್ಮಸ್ಥಳ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗೋದು ಯಾವಾಗ ಅಂತ. ಈಗ ಒಂದೊಂದೇ ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಹಿಂದಿನ ವಿಡಿಯೋ ನೋಡದೇ ಇದ್ರೆ ಈ ವಿಡಿಯೋದಲ್ಲಿ ತಿಳಿಲಿ ಎನ್ನುವ ಕಾರಣಕ್ಕಾಗಿ ಘಟನೆಯನ್ನ ತುಂಬಾ ಚಿಕ್ಕದಾಗಿ ವಿವರಿಸ್ತೀನಿ. ಬಂಧುಗಳೇ, ಹುಬ್ಬಳ್ಳಿಯ ವಿಜಯನಗರ ಎನ್ನುವಂತಹ ಬಡಾವಣೆ, ಅಲ್ಲಿ ಪೇಂಟಿಂಗ್ ಮಾಡ್ತಿದ್ದಂತ ಓರ್ವ ವ್ಯಕ್ತಿ, ಮನೆಗೆಲಸವನ್ನ ಮಾಡುತ್ತಾ ಇದ್ದಂತ ಓರ್ವ ಮಹಿಳೆ, ಅವರಿಬ್ಬರಿಗೆ 5 ವರ್ಷದ ಹೆಣ್ಣು ಮಗಳು ಒಬ್ಳು ಇರ್ತಾಳೆ. ಮನೆಗೆಲಸ ಮಾಡ್ತಿದ್ದಂತ ತಾಯಿ ಆ ಹೆಣ್ಣು ಮಗಳನ್ನ ಮನೆಗೆಲಸಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗಿ, ಮಗಳು ಎದುರುಗಡೆ ಆವರಣದಲ್ಲಿ ಆಟ ಆಡ್ತಿದ್ದ ಸಂದರ್ಭದಲ್ಲಿ ತಾಯಿ ಒಳಗಡೆ ಇರ್ತಾರೆ. ಆಗ ಈ ಕ್ರಿಮಿ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದಾನೆ. ಚಾಕ್ಲೇಟ್ ಕೊಡಿಸುವಂತ ಆಸೆ ತೋರಿಸಿ ಪುಸಲಾಯಿಸಿ ಆಕೆಯನ್ನ ಕರ್ಕೊಂಡು ಹೋಗಿ ಆಕೆಯನ್ನ ಅತ್ಯಂತ ಬರ್ಬರವಾಗಿ ಬಳಸಿಕೊಂಡು ಕೊನೆಯದಾಗಿ ಆಕೆಯನ್ನ ಭೀಕರವಾಗಿ ಪ್ರಾಣ ತೆಗೆದು ಬಿಟ್ಟಿದ್ದಾನೆ. ಆ ಸಣ್ಣ ಕಂದಮ್ಮನ ಪ್ರಾಣ ತೆಗೆಯೋದಿಕ್ಕೆ ಹೇಗೆ ಮನಸ್ಸು ಬಂತೋ ಗೊತ್ತಿಲ್ಲ. ಜೊತೆಗೆ ಆ ಕಂದಮ್ಮ ಆ ಸಂದರ್ಭದಲ್ಲಿ ಅದೆಷ್ಟು ಕಿರ್ಚಾಡ್ತೋ, ಅದು ಯಾವ ರೀತಿ ಆತಂಕದಲ್ಲಿತ್ತೋ ಊಹೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಆ ಹೆಣ್ಣು ಮಗಳ ಪ್ಲೇಸ್ನಲ್ಲಿ ನಮ್ಮ ಮನೆಯ ಚಿಕ್ಕ ಮಕ್ಕಳನ್ನ ನೆನಪು ಮಾಡ್ಕೊಳ್ಳಿ, ಆಗ ಅದರ ಭೀಕರತೆ ಹೇಗಿತ್ತು, ಪ್ರಕರಣದ ತೀವ್ರತೆ ಹೇಗಿತ್ತು, ಅದೆಲ್ಲವೂ ಕೂಡ ನಿಮಗೆ ಬಹಳ ಚೆನ್ನಾಗಿ ಅರ್ಥ ಆಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಇಂಥದ್ದಾಯ್ತು. ಇತ್ತ ಪೋಷಕರು ಆತಂಕಗೀಡಾಗ್ತಾರೆ, ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಅದಾದ ಬಳಿಕ ಪೊಲೀಸರಿಗೆ CCTV ದೃಶ್ಯ ಸಿಗುತ್ತೆ, ಅದರಲ್ಲಿ ಕ್ಲಿಯರ್ ಆಗಿ ಎಲ್ಲವೂ ಕೂಡ ರೆಕಾರ್ಡ್ ಆಗಿರುತ್ತೆ. ಜೊತೆಗೆ ಇನ್ನೊಂದಷ್ಟು ಸಾಕ್ಷಿಗಳೆಲ್ಲವೂ ಕೂಡ ಸಿಗುತ್ತೆ. ಅದರ ಆಧಾರದ ಮೇಲೆ ಆತ ವಾಸ ಇದ್ದಂತ ಶೆಡ್ ನಲ್ಲಿ ಆತನನ್ನ ವಶಕ್ಕೆ ತೆಗೆದುಕೊಳ್ಳಲಾಗುತ್ತೆ. 4 ಗಂಟೆಗಳ ಕಾಲ ವಿಚಾರಣೆ ನಡೆಯುತ್ತೆ. ಒಂದಷ್ಟು ವಿಚಾರವನ್ನ ಆತ ಬಾಯಿ ಬಿಡ್ತಾನೆ. ನಾನು ಬಿಹಾರದವನು, ರಿತೇಶ್ ಕುಮಾರ್ ಅಂತ ನನ್ನ ಹೆಸರು, ಸಾಕಷ್ಟು ವರ್ಷಗಳ ಹಿಂದೆ ಕರ್ನಾಟಕಕ್ಕೆ ಬಂದಿದ್ದೆ, ಒಂದಷ್ಟು ತಿಂಗಳ ಹಿಂದೆ ಹುಬ್ಬಳ್ಳಿಗೆ ಬಂದಿದ್ದೆ, ಇಂಥದ್ದೊಂದು ಕೃತ್ಯವನ್ನ ಎಸಗದೆ ಅಂತ ಆತ ಒಪ್ಕೊಳ್ತಾನೆ. ಪೊಲೀಸರಿಗೂ ಕೂಡ ಬೇಕಾದಂತ ಎಲ್ಲ ಸಾಕ್ಷಿಯೂ ಕೂಡ ಸಿಕ್ಕಿತ್ತು. CC camera ದೃಶ್ಯ, ಆತ ಹಾಗೆ ಆ ಮಗುವಿನ ಬಟ್ಟೆಯ ಮೇಲೆ, ಮಗುವಿನ ಬಟ್ಟೆ ದೇಹದ ಮೇಲೆ ಈತನ ಕೂದಲಿತ್ತು, ಜೊತೆಗೆ ಈತನ ಬಟ್ಟೆಯ ಒಳಗಡೆ ಆ ಮಗುವಿನ ಒಳ ಉಡುಪನ್ನ ಕೂಡ ಇಟ್ಕೊಂಡು ಬಿಟ್ಟಿದ್ದ. ಹೀಗಾಗಿ ಪೊಲೀಸರಿಗೆ ಹೆಚ್ಚಿನ ಸಾಕ್ಷಿಯ ಅವಶ್ಯಕತೆ ಇರಲಿಲ್ಲ. ಹೀಗಾಗಿ ಆತನನ್ನ ಎನ್ಕೌಂಟರ್ ಮಾಡಿ ಬಿಸಾಕ ಬಿಡ್ತಾರೆ. ಎನ್ಕೌಂಟರ್ಗೆ ಪೊಲೀಸರು ತಮ್ಮದೇ ಆದಂತ ಕಾರಣವನ್ನ ಕೊಡ್ತಾರೆ. ನಾವು ಆತ್ಮರಕ್ಷಣೆಗೆ ಹೀಗೆ ಮಾಡಿದ್ವಿ, ಆತ ನಮ್ಮ ಮೇಲೆ ಕಲ್ಲನ್ನ ಹಿಡ್ಕೊಂಡು ಹೊಡೆಯೋದಕ್ಕೆ ಪ್ರಯತ್ನವನ್ನ ಪಟ್ಟ ಅಂತ. ಅಲ್ಲಿ ಏನೋ ಒಂದಷ್ಟು ಆಗಿರಬಹುದು, ಗೊತ್ತಿಲ್ಲ. ಒಟ್ಟಾರೆಯಾಗಿ ಆತನನ್ನ ಎನ್ಕೌಂಟರ್ ಮಾಡಿ ಬಿಸಾಕಲಾಗತ್ತೆ. ಅದರ ಬೆನ್ನಲ್ಲೇ ಇದೀಗ ಎನ್ಕೌಂಟರ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ. ಮೊದಲು ಚರ್ಚೆ ಏನಪ್ಪಾ ಅಂದ್ರೆ, psi Annapurna ಅವರಿಗೆ ವ್ಯಾಪಕವಾದಂತ ಪ್ರಶಂಸೆ ವ್ಯಕ್ತವಾಗ್ತಿದೆ. ಆ ಪ್ರಶಂಸೆಗೆ ಅವರು ಅರ್ಹರು. ಯಾಕಂದ್ರೆ ಬೇರೆ ಪ್ರಕರಣಕ್ಕೂ ಇದಕ್ಕೂ ಬಹಳ ವ್ಯತ್ಯಾಸ ಇದೆ. psi Annapurna ಅವರು ಮೊದಲು ಆ ಮಗುವಿನ ದೇಹವನ್ನ ನೋಡಿದಂಥವರು, ಆಸ್ಪತ್ರೆಗೆ ಬಂದು ಕಣ್ಣೀರಿಟ್ಟಿರ್ತಾರಂತೆ. ಆರೋಪಿಯ ವಿರುದ್ಧ ಸರಿಯಾದ ಕ್ರಮ ತೆಗೆದುಕೊಳ್ತೀನಿ, ತಕ್ಕ ಶಾಸ್ತಿ ಮಾಡ್ತೀನಿ ಅಂತ ಹೇಳಿ ಆಗಲೇ ಅವರು ಅಲ್ಲಿ ಶಪಥವನ್ನ ಮಾಡಿದ್ರಂತೆ. ಅದೇ ರೀತಿಯಾಗಿ ಆರೋಪಿ ಅವರ ಕೈಗೆ ಸಿಕ್ಕಿ ಬೀಳ್ತಾನೆ. ಶಪಥ ಮಾಡಿದ ರೀತಿಯಲ್ಲಿ ಅವರು ಎನ್ಕೌಂಟರ್ ಮಾಡ್ತಾರೆ. ಜೊತೆಗೆ ಆ ಸಂದರ್ಭದಲ್ಲಿ ಕಮಿಷನರ್ ಆಗಿದ್ದಂತಹ ಆ ಭಾಗದ ಶಶಿಕುಮಾರ್ ಅವರ ಸಲಹೆ ಸೂಚನೆಯನ್ನು ಕೂಡ ಪಡೆದುಕೊಂಡಿರ್ತಾರೆ. ಹೀಗಾಗಿ ಒಂದು ಕಡೆಯಿಂದ ಶಶಿಕುಮಾರ್, ಮತ್ತೊಂದು ಕಡೆಯಿಂದ psi Annapurna, ಇಬ್ಬರಿಗೂ ಕೂಡ ನಾವು ಬಿಗ್ ಸಲ್ಯೂಟ್ ಅನ್ನ ಮಾಡ್ಲೇಬೇಕಾಗತ್ತೆ. ಹಾಗಾದ್ರೆ psi Annapurna ಯಾರು? ಸಹಜವಾಗಿ ಎಲ್ರಿಗೂ ಕೂಡ ಕುತೂಹಲ ಇದ್ದೇ ಇರುತ್ತೆ. psi Annapurna ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದಂತವರಲ್ಲ, ಬಡ ಕುಟುಂಬದ ಹೆಣ್ಣು ಮಗಳು, ರೈತ ಕುಟುಂಬದಲ್ಲಿ ಹುಟ್ಟಿದಂತವರು psi Annapurna. ಅವರು ಮೂಲತಃ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುಜನಟ್ಟಿ ಗ್ರಾಮದ ನಿವಾಸಿ. ಬಾಲ್ಯದಲ್ಲೇ ತಂದೆಯನ್ನ ಕಳ್ಕೊಂಡಿರ್ತಾರೆ. ಅದಾದ ಬಳಿಕ ಅಮ್ಮನ ಜೊತೆ ಬಹಳ ಕಷ್ಟಪಟ್ಟು ಬೆಳೆದಿರ್ತಾರೆ. ಅವರ ತಾಯಿ ಕೂಡ ಬಹಳ ಕಷ್ಟಪಟ್ಟು ಅವರನ್ನ ಬೆಳೆಸಿರ್ತಾರೆ. ಕೊನೆಯದಾಗಿ ಧಾರವಾಡ ಕೃಷಿ ವಿವಿಯಲ್ಲಿ BSc ಅನ್ನ ಮುಗಿಸ್ತಾರೆ. ಅದಾದ ಬಳಿಕ ಬೆಂಗಳೂರಿನ GKVKಯಲ್ಲಿ MSc ಅನ್ನ ಮುಗಿಸ್ತಾರೆ. ಆಗ ಬಂಗಾರದ ಪದಕವನ್ನು ಕೂಡ ಪಡೆದುಕೊಂಡಿರ್ತಾರೆ. ಅದಾದ ಬಳಿಕ UPSC prelims ಅನ್ನ ಕೂಡ ಪಾಸ್ ಮಾಡಿರ್ತಾರೆ. ಇದರ ನಡುವೆ 2018ರಲ್ಲಿ PSI ಆಗಿ ನೇಮಕ ಆಗ್ತಾರೆ. ಸದ್ಯ ಅಶೋಕನಗರ ಪೊಲೀಸ್ ಠಾಣೆಯಲ್ಲಿ PSI ಆಗಿ ಕೆಲಸವನ್ನ ಮಾಡ್ತಾ ಇದ್ರು ಅನ್ನಪೂರ್ಣ. ಈ ಹಿಂದೆಯೂ ಕೂಡ ಒಳ್ಳೆ ಹೆಸರನ್ನ ಮಾಡಿದಂಥವ್ರು psi Annapurna. ಈಗಲೂ ಕೂಡ ಎನ್ಕೌಂಟರ್ ಮಾಡುವ ಮೂಲಕ ಇಡೀ ರಾಜ್ಯಾದ್ಯಂತ ವ್ಯಾಪಕ ಪ್ರಶಂಸೆಗೆ ವ್ಯಕ್ತವಾಗ್ತಾ ಇದ್ದಾರೆ. ಮುಂದಿನ ತಿಂಗಳೇನೋ ಅವರ ಮದುವೆ ಕೂಡ ನಿಗದಿ ಆಗಿದೆಯಂತೆ. ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದಿದ್ದಾರೆ. ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಬಂದಾಗ್ಲೂ ಕೂಡ psi ಅನ್ನಪೂರ್ಣಗೆ ಹ್ಯಾಟ್ಸ್ ಆಫ್ ಅನ್ನ ಮಾಡಿದ್ರು ಇಡೀ ಜನತೆಯ ಪರವಾಗಿ. ಆ ಎಲ್ಲ ಹ್ಯಾಟ್ಸ್ ಆಫ್ಗೂ ಕೂಡ ಅಥವಾ ಆ ಸಲಾಮ್ಗೂ ಕೂಡ ಅವರು ಅರ್ಹರು ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ.
ನಾನೀಗ ಎನ್ಕೌಂಟರ್ ಸರಿನಾ ತಪ್ಪಾ ಅಂತ ಹೇಳೋದಕ್ಕೂ ಮುನ್ನ ಇನ್ನೊಂದು ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಅದೇನು ಅಂದ್ರೆ, ರಾಜ್ಯ ಸರ್ಕಾರ ಮೊದಲು ಯಾವುದನ್ನ ಸರಿಪಡಿಸಬೇಕು ಎನ್ನುವಂತಹ ಸಂಗತಿ. ಬಂಧುಗಳೇ, ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಕ್ರಿಮಿನಲ್ ಚಟುವಟಿಕೆ ನಡೀತಾ ಇದೆ. ಆದ್ರೆ ಆ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಬಹುತೇಕ ಪ್ರಕರಣಗಳಲ್ಲಿ ನಮ್ಮ ರಾಜ್ಯದವರು ಇರೋದಿಲ್ಲ, ಹೊರ ರಾಜ್ಯದವರು ಇರ್ತಾರೆ. ಅದರಲ್ಲೂ ಕೂಡ ನಾರ್ತ್ ಭಾಗದವರು, ಕೂಲಿ ಕಾರ್ಮಿಕರಾಗಿ ಬರುವವರು ಅಥವಾ ಬೇರೆ ಬೇರೆಯವರಾಗಿ ಬರುವಂತವರು ಬಹುತೇಕ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಭಾಗಿ ಆಗ್ತಾ ಇದ್ದಾರೆ. ಹೀಗೆ ನಮ್ಮ ರಾಜ್ಯಕ್ಕೆ ನುಸುಳುವಂತ ಈ ಕ್ರಿಮಿಗಳು ಮಾಡಬಾರ್ದಂತನ್ನ ಮಾಡ್ತಿದ್ದಾರೆ. ಈ ಮೂಲಕ ನಮ್ಮ ರಾಜ್ಯಕ್ಕೆ ಕೆಟ್ಟ ಹೆಸರು ತರುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಈ ಕಾರಣಕ್ಕಾಗಿ ಮೊದಲು ರಾಜ್ಯ ಸರ್ಕಾರ ಮಾಡಬೇಕಾದಂತ ಕೆಲಸ ಅಂದ್ರೆ ಕಾನೂನು ಸುವ್ಯವಸ್ಥೆಯನ್ನ ಇನ್ನೊಂದಷ್ಟು ಟೈಟ್ ಮಾಡೋದು. ಹೇಗಪ್ಪ ಅಂದ್ರೆ, ಈ ರೀತಿಯಾಗಿ ವಲಸಿಗರು ಯಾರ್ಯಾರು ಬರ್ತಾ ಇದ್ದಾರೋ ಅವರ ಹಿನ್ನೆಲೆಯನ್ನ ತಿಳ್ಕೊಳ್ಳುವಂತ ಕೆಲಸವನ್ನ ಮಾಡ್ಬೇಕಾಗತ್ತೆ. ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಅವ್ರು ಯಾರಾದ್ರೂ ಇದ್ದಾರಾ ಅದನ್ನ ಚೆಕ್ ಮಾಡ್ಬೇಕಾಗತ್ತೆ. ಇಲ್ಲ ಏಕಾಏಕಿಯಾಗಿ ನಾವೆಲ್ಲರನ್ನೂ ಎಂಟ್ರಿ ಕೊಡಿಸ್ಬಿಡ್ತೀವಿ, ಎಲ್ಲರನ್ನೂ ರಾಜ್ಯದೊಳಗಡೆ ಬಿಟ್ಕೊಡ್ತೀವಿ ಅಂತ ಆದ್ರೆ ನಮ್ಮ ರಾಜ್ಯದ ಪರಿಸ್ಥಿತಿ ಮುಂದೊಂದು ದಿನ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಈಗಲೇ ಹೊರ ರಾಜ್ಯದವರಿಂದ, ವಲಸಿಗರಿಂದ ಪಡಬಾರದಂತ ಪಾಡನ್ನ ನಾವೆಲ್ಲರೂ ಕೂಡ ಪಡ್ತಾ ಇದ್ದೇವೆ. ಇನ್ನಷ್ಟು ಜಾಸ್ತಿ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಈಗ ಈ ಕೃತ್ಯವನ್ನ ಎಸಗದಂಥವನು ಕೂಡ ಆತ ಬಿಹಾರ ಮೂಲದವನು. ರಾಮ ರಾಜ್ಯಕ್ಕೆ ಬಂದ, ಇಲ್ಲ ರಾಮ ಕೆಲಸ ಮಾಡ್ತಾ ಇದ್ದ, ಕೊನೆಗೆ ತನಗೆ ಸಿಕ್ಕಂತ ಹೆಣ್ಣು ಮಗಳನ್ನ ಬೇಕಾದ ಹಾಗೆ ಬಳಸಿಕೊಂಡು ಪ್ರಾಣವನ್ನ ತೆಗೆದು ಬಿಟ್ಟ. ಆ ಹೆಣ್ಣು ಮಗಳು ನಮ್ಮ ನೆಲದವಳು, ನಮ್ಮ ಭೂಮಿಯವಳು, ಆದ್ರೆ ಈತ ಮಾತ್ರ ಬಿಹಾರದವನು. ಅದನ್ನು ಸ್ವಲ್ಪ ಬದಿಗಿಡೋಣ. ಈಗ ಎನ್ಕೌಂಟರ್ ಅವಶ್ಯಕತೆಗೆ ಸಂಬಂಧಪಟ್ಟ ಹಾಗೆ, ಹೌದು ಬಂಧುಗಳೇ, ಎಲ್ಲ ಪ್ರಕರಣಗಳಲ್ಲೂ ಎನ್ಕೌಂಟರ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಮಾಡಿಬಿಟ್ರೆ ಎಷ್ಟೋ ಸಂದರ್ಭದಲ್ಲಿ ನಿಜವಾದಂತ ಅಪರಾಧಿಗಳು ಅಥವಾ ಆರೋಪಿಗಳು ತಪ್ಪಿಸ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಉದಾಹರಣೆಗೆ ಧರ್ಮಸ್ಥಳದ ಸೌಜನ್ಯ ಪ್ರಕರಣ, ಅವತ್ತೇ ಸಂತೋಷ್ ರಾವ್ನೇನಾದ್ರೂ ಎನ್ಕೌಂಟರ್ ಮಾಡಿಬಿಟ್ಟಿದ್ರೆ ಇವತ್ತು ನಿಜವಾದಂತ ಆರೋಪಿಗಳು ಆರಾಮಾಗಿ ಇದ್ದು ಬಿಡ್ತಾ ಇದ್ರು. ಆದ್ರೆ ಅವತ್ತು ಸಂತೋಷ್ ರಾವ್ ವಿರುದ್ಧ ಯಾವುದೇ ಸಾಕ್ಷಿಯೂ ಕೂಡ ಸಿಗ್ಲಿಲ್ಲ, ಎನ್ಕೌಂಟರ್ ಮಾಡೋದಕ್ಕೆ ಸಾಧ್ಯವೂ ಕೂಡ ಆಗ್ತಾ ಇರ್ಲಿಲ್ಲ ಬಿಡಿ. ಇನ್ನು ಬಹುತೇಕ ಪ್ರಕರಣಗಳಲ್ಲಿ ಹಾಗೆ ಆಗುತ್ತೆ, ಸರಿಯಾದಂತ ಸಾಲಿಡ್ ಸಾಕ್ಷ್ಯ ಸಿಕ್ಕಿರೋದಿಲ್ಲ. ಹೀಗಾಗಿ ಏಕಾಏಕಿ ಎನ್ಕೌಂಟರ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲಾ ಪ್ರಕರಣಗಳಲ್ಲೂ ಎನ್ಕೌಂಟರ್ ಮಾಡಿಬಿಡ್ತೀವಿ ಅಂದ್ರೆ ಕೋರ್ಟು ಕಚೇರಿ ಯಾವುದರ ಅವಶ್ಯಕತೆಯೂ ಕೂಡ ಇರೋದಿಲ್ಲ. ಆದರೆ ಈ ಪ್ರಕರಣ ಹಾಗಲ್ಲ. ಈತನ ವಿರುದ್ಧ ಸಾಲಿಡ್ ಸಾಕ್ಷಿ ಸಿಕ್ಕಿತ್ತು. 5 ವರ್ಷದ ಹೆಣ್ಣು ಮಗಳನ್ನ ಅತ್ಯಂತ ಭೀಕರವಾಗಿ ಪ್ರಾಣ ತೆಗೆದಿದ್ದ. ಭಾವುಕನಾಗಿ ಮಾತನ್ನ ಹೇಳ್ತಾ ಇಲ್ಲ ನಾನು, ವಾಸ್ತವ ವಿಚಾರವನ್ನ ಹೇಳ್ತಾ ಇದ್ದೀನಿ. ಸಾಲಿಡ್ ಸಾಕ್ಷಿ ಸಿಕ್ಕಾಗ ಈತ ಇಂಥ ಕೃತ್ಯವನ್ನ ಎಸಗಿದ್ದಾನೆ ಅಂತ ಗೊತ್ತಿದ್ದ ಸಂದರ್ಭದಲ್ಲೂ ಈತನನ್ನ ಆರಾಮಾಗಿ ಸೆಲ್ ಒಳಗಡೆ ಇಟ್ಟು ಸಾಕೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಇಂಥವರಿಗೆ ಸರಿಯಾದ ರೀತಿಯಲ್ಲಿ ಪಾಠ ಕಲಿಸಿದ್ರೆ ಮಾತ್ರ ಇನ್ನೊಂದಷ್ಟು ಮಂದಿ ಇಂಥ ಕೃತ್ಯವನ್ನ ಎಸಗೋದಿಕ್ಕೆ 100 ಬಾರಿ ಯೋಚನೆ ಮಾಡ್ತಾರೆ. ಹಾಗೆ ಈ ವಿಡಿಯೋದ ಕೊನೆಯ ಪಾರ್ಟ್ಗೆ ಬರೋದಾದ್ರೆ, ಈತನನ್ನೇನೋ ಎನ್ಕೌಂಟರ್ ಮಾಡಿಬಿಟ್ರು, ಈತ ದಿಕ್ಕಿಲ್ಲದವನು. ಸದ್ಯ ಈತನ ಬಾಡಿಯನ್ನ ನಮ್ಮದು ಅಂತ ಕ್ಲೈಮ್ ಮಾಡ್ಕೊಳ್ಳೋಕ್ಕೂ ಕೂಡ ಯಾರು ಬಂದಿಲ್ಲ, ಈತನ ಕುಟುಂಬದವರು ಬಂದಿಲ್ಲ. ಹೀಗಾಗಿ ಅನಾಥ ಶವವಾಗಿ ಬಿದ್ದಿದೆ. ಪಾಲಿಕೆಗೆ ಹಸ್ತಾಂತರ ಮಾಡ್ತಾರೆ, ಅವರೇ ಅಂತ್ಯಕ್ರಿಯೆ ನೆರವೇರಿಸುವಂತ ಸಾಧ್ಯತೆ ಇದೆ. ಆದ್ರೆ ಇದೇ ಪ್ಲೇಸ್ ನಲ್ಲಿ ಪ್ರಭಾವಿಗಳು ಇದ್ದಿದ್ರೆ ಹೀಗಾಗ್ತಾ ಇತ್ತ, ಎನ್ಕೌಂಟರ್ ಆಗ್ತಿತ್ತಾ? ಡೌಟ್ ಅನ್ಸತ್ತೆ. ಯಾಕಂದ್ರೆ ಧರ್ಮಸ್ಥಳ ಸೌಜನ್ಯ ಪ್ರಕರಣಕ್ಕೆ ಸುದೀರ್ಘವಾಗಿ ಹೋರಾಟ ಅಂತದೆಲ್ಲವೂ ಕೂಡ ನಡೀತಾ ಇದ್ರು ಕೂಡ ಆರೋಪಿಗಳು ಯಾರು ಅಂತ ಪತ್ತೆ ಹಚ್ಚೋದಿಕ್ಕೆ ಸಾಧ್ಯವೇ ಆಗಿಲ್ಲ ನಮ್ಮ ಈ ವ್ಯವಸ್ಥೆಗೆ. ಅದು ದುರಂತ, ಅದು ದುರಂತ. ಇನ್ನು ಜಾಸ್ತಿ ಹೇಳೋದಿಲ್ಲ, ಯಾಕಂದ್ರೆ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದೇನೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ನೀವೇ ಅರ್ಥ ಮಾಡ್ಕೊಳ್ಳಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.